Hello friends, welcome back to my channel. ಈ ವಿಡಿಯೋದಲ್ಲಿ ನಾವು carrot halwa ಮಾಡೋದು ಹೇಗೆ ಅಂತ ನೋಡೋಣ. Please don't skip. ಇದರಲ್ಲಿ ಒಂದು ನ್ಯೂ ಎಲಿಮೆಂಟ್ ಇದೆ, ಅದೇನು ಅಂತ ಪೂರ್ತಿಯಾಗಿ ನೋಡಿ. ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು 4 ಗೋಡಂಬಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡಬೇಕು. ಅದನ್ನು ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ನೋಡಿ, ದ್ರಾಕ್ಷಿ ಈ ಥರ ದೊಡ್ಡ ದೊಡ್ಡದಾದಮೇಲೆ ಎತ್ತಿಟ್ಕೋಬೇಕು. ಸೊ ಅದೇ ಬಾಣಲಿಗೆ carrot ತುರಿದಿಟ್ಕೊಂಡಿದ್ನಲ್ಲ, ಒಂದು 7 carrot ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಫ್ರೈ ಮಾಡೋಣ. ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ತೀರಿ. ಸೊ ಅದಾದ ನಂತರ ಇದಕ್ಕೆ 1 ಗ್ಲಾಸ್ ಹಾಲು ಹಾಕೋತಿದ್ದೀನಿ. ಸೊ ನೀರು ಮಿಕ್ಸ್ ಮಾಡಿಲ್ಲ, ಹಾಗೆ ಗಟ್ಟಿ ಹಾಲು ಹಾಕ್ಕೊಂಡೆ. ನೋಡಿ, ಇಲ್ಲಿ ತೋರಿಸಿದ್ನಲ್ಲ, ಆ ಗ್ಲಾಸ್ ಅಳತೆಲಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಹಾಕಿದ್ಮೇಲೆ ಇದು ಎಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ತೀರಿ. ಇದು ಸ್ವಲ್ಪ ಸ್ವಲ್ಪ ನೀರು ಥರ ಇದ್ಮೇಲೆ, ಫುಲ್ ಡ್ರೈ ಆದಮೇಲೆ ಶುಗರ್ ಹಾಕೋಬೋದು. ಸೊ ನಾನು ಈ ಟೈಮಲ್ಲಿ ಹಾಕಿದ್ದೀನಿ. ನೋಡಿ, ಇದಕ್ಕೆ 5ರಿಂದ 6 ಟೇಬಲ್ ಸ್ಪೂನ್ ಶುಗರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಏಲಕ್ಕಿ, ನಿಮ್ಮ ಹತ್ರ ಪೌಡ್ರ್ ಇದ್ದರೆ ಅದನ್ನು ಹಾಕೋಬೋದು. ಗೋಡಂಬಿ ಮತ್ತು ದ್ರಾಕ್ಷಿ ಫ್ರೈ ಮಾಡಿದ್ವಲ್ಲ ಅದು, ಅದ್ರ ಜೊತೆಗೆ ಸ್ವಲ್ಪ ಬಾದಾಮಿನೂ ಹಾಕ್ಕೊಂಡಿದ್ದೀನಿ ತುರ್ಕೊಂಡು. ಸೊ ನೀವು ಹಾಕೋದಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ, ಹಾಕಲೇಬೇಕಂತ ಏನಿಲ್ಲ. ನೋಡಿ, ಈ ರೀತಿ ಆಗಿದೆ. ಇದಕ್ಕೆ ಒಂದು ತಟ್ಟೆಗೆ ಸ್ವಲ್ಪ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿಕೊಂಡು carrot ನ ಹಾಕ್ಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೋಬೇಕು. ಸೊ ಅಷ್ಟೇ ಇದ್ರ ರೆಸಿಪಿ. ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. So thank you so much for watching. ಈ ವಿಡಿಯೋದಲ್ಲಿ ನ್ಯೂ ಎಲಿಮೆಂಟ್ ಏನಂದರೆ, ನಾನು ಇನ್ಮೇಲಿಂದ ಎಲ್ಲ ವೀಡಿಯೋಸಲ್ಲಿ ಎರಡೆರಡು ಇಂಗ್ಲೀಷ್ ವರ್ಡ್ಸ್ ಹೇಳ್ತೀನಿ, ಅದಕ್ಕೆ ಕನ್ನಡದಲ್ಲಿ ನೀವು ಅರ್ಥನ ಕಮೆಂಟ್ ಮಾಡಬೇಕು. ಸೊ ಆವಾಗ ನಿಮಗೆ ಇಂಗ್ಲೀಷ್ ಸೆಂಟೆನ್ಸ್ ಯೂಸ್ ಮಾಡಬೇಕಿದ್ರೆ ಸರಾಗವಾಗಿ ಈ ವರ್ಡ್ಸ್ನ ಯೂಸ್ ಮಾಡಿಕೊಂಡು ಸೊ ನೀವು ಇಂಗ್ಲೀಷಲ್ಲಿ ಮಾತಾಡ್ಬೋದು. So this is only for beginners. So ಓಕೆನಾ, ನೀವಿನ್ನು ಇಂಗ್ಲೀಷ್ ಕಲೀತಿದ್ರೆ ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಡೈಲಿ ಎರಡೆರಡು ವರ್ಡ್ಸ್ದು ಅರ್ಥ ತಿಳ್ಕೊಂಡಂಗೆ ಆಗುತ್ತೆ. ಸೊ ಇವತ್ತಿನ ಎರಡು ವರ್ಡ್ಸ್ ಅಡಿಕ್ಷನ್ ಆ್ಯಂಡ್ ಅಡಿಷನ್, ಇದೆರಡರದ್ದು ಅರ್ಥ ಏನು ಅಂತ ಕಮೆಂಟ್ ಮಾಡಿ. ನೋಡಿ, ನಾನಿಲ್ಲಿ ಅರ್ಧ ಗಂಟೆ ಇಟ್ಬಿಟ್ಟು ಆಮೇಲೆ ಕಟ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಕಾಣಿಸುತ್ತೆ. ಸೊ ನೀವು ಇಷ್ಟ ಆದರೆ ಒಂದು ಸಲ ಮಾಡಿ. Thank you so much for watching.